Coffee ನಾಡಿನಲ್ಲಿ ಮೊಟ್ಟ ಮೊದಲ ಬಾರಿಗೆ Winner Paradise Group of Company ಶುಭಾರಂಭ. ಹಲವು ಆಕರ್ಷಕ ಸ್ಕೀಮ್ ಗಳೊಂದಿಗೆ ಆರಂಭವಾಗಿರುವ ಪ್ಯಾರಡೈಸ್ ಕೋ ಆಪರೇಟಿವ್ ಸೊಸೈಟಿ ಲಿಮಿಟೆಡ್. Coffee ನಾಡು ಚಿಕ್ಕಮಗಳೂರಿನಲ್ಲಿ ಮೊಟ್ಟ ಮೊದಲ ಬಾರಿಗೆ ವಿನ್ನರ್ ಪ್ಯಾರಡೈಸ್ ಗ್ರೂಪ್ ಆಫ್ ಕಂಪನಿಯ ಕೋ ಆಪರೇಟಿವ್ ಸೊಸೈಟಿ ಅದ್ದೂರಿ ಶುಭಾರಂಭ ಮಾಡಿದ್ದು, ಮಾನ್ಯ ವಿಧಾನ ಪರಿಷತ್ ಶಾಸಕರಾದ ಸಿಟಿ ರವಿ ಅವರು ನೂತನವಾಗಿ ಶಾಖೆಗೆ ಚಾಲನೆಯನ್ನ ನೀಡಿದ್ದಾರೆ.
ಗ್ರಾಹಕರ ವಿಶ್ವಾಸದೊಂದಿಗೆ ಯಾವುದೇ ಗ್ರಾಹಕರ ನಂಬಿಕೆಗೆ ಚ್ಯುತಿ ಬಾರದಂತೆ ಅವರ ವಿಶ್ವಾಸವನ್ನು ಉಳಿಸ್ಕೊಂಡು ಮುಂದುವರಿಯಿರಿ. ನಿಮಗೆ ಶುಭವಾಗಲಿ. ಯಾಕೆಂದರೆ ಇತ್ತೀಚಿನ ದಿನಗಳಲ್ಲಿ ತುಂಬ ಜನ ನಂಬಿಕೆ ಉಳಿಸ್ಕೊಳ್ಳೋಕ್ಕೆ ಸಾಧ್ಯ ಆಗದೆ ಇರೋದಕ್ಕೆ ಏನು ಕಾರಣ ಅಂತ ಹೇಳಿದ್ರೆ, ಯಾರು ಡೆಪಾಸಿಟ್ ಇಟ್ಟಿರ್ತಾರೆ ಆ ಡೆಪಾಸಿಟ್ಟಿಗೆ ಬಡ್ಡಿ ಮಾತ್ರ ಖಾತ್ರಿ ಆಗಬಾರ್ದು, ಡೆಪಾಸಿಟ್ಟು ಅವ್ರ ಕೈಗೆ ದಕ್ಕುವಂತಾಗಬೇಕು. ಕೆಲವು ಸಂಸ್ಥೆಗಳು ಡೆಪಾಸಿಟಿಗೆ ಮೋಸ ಮಾಡಿರೋದು ನಾವು ನೋಡ್ತಾ ಇದ್ದೀವಿ. ಹಾಗಾಗಿ ನೀವು ಶ್ರೀ ಸಾಯಿ ಕೋಆಪರೇಟಿವ್ ಸೊಸೈಟಿ ಅಂತ ಏನು ಯೋಜನೆ ಇಟ್ಕೊಂಡು ಪ್ರಾರಂಭ ಮಾಡ್ತಾ ಇದ್ದೀರಿ. ಹಾಗಾಗಿ ಗ್ರಾಹಕರ ನಂಬಿಕೆ ಉಳಿಸ್ಕೊಳ್ಳೋದೇ ಭಾಳ ಮುಖ್ಯವಾಗಿರ್ತಕ್ಕಂಥದ್ದು. ಆ ನಂಬಿಕೆಗೆ ಚ್ಯುತಿ ಬಾರದಂತೆ ಉತ್ತಮ ವ್ಯವಹಾರ ನಡೆಸಿ ಒಂದು ಅತ್ಯುತ್ತಮವಾಗಿರ್ತಕ್ಕಂಥ ಒಂದು ಕೋಆಪರೇಟಿವ್ ಸೊಸೈಟಿಯಾಗಿ ಗ್ರಾಹಕರ ಸೇವೆಯನ್ನು ಮಾಡಲಿ ಅಂತ ಹೇಳಿ ನಾನು ಶುಭ ಹಾರೈಸ್ತೇನೆ.
ಶ್ರೀ ಸಾಯಿ ಪ್ಯಾರಡೈಸ್ ಕೋ ಆಪರೇಟಿವ್ ಸೊಸೈಟಿಯ ಸೇವೆಗಳ ಬಗ್ಗೆ Venus Group of Company MD Veerabhadrachar ಅವರು ಮಾಹಿತಿ ಹಂಚಿಕೊಂಡರು.
ಟೈಮ್ ಇನ್ ಕರ್ನಾಟಕದಲ್ಲಿ ಬ್ರಾಂಚ್ ಕೊಡ್ತಾ ಇದ್ದೀವಿ. ಚಿಕ್ಕಮಗಳೂರಲ್ಲಿ ಇವತ್ತು ಓಪನ್ ಆಗ್ತಾ ಇದೆ. ನಮ್ಮ ವಿನ್ನರ್ಸ್ ಪ್ಯಾರಡೈಸ್ ಗ್ರೂಪ್ ಆಫ್ ಕಂಪ್ನೀಸ್ನಲ್ಲಿ ಏನೆಲ್ಲ ಮಾಡ್ತೀವಿ ಅಂತಂದೇಳಿ ಎಲ್ಲರೂ ಒಂದು ಕ್ಯೂರಿಯಾಸಿಟಿ ಇದ್ದೇ ಇರುತ್ತೆ. ಮೇಜರಾಗಿ ಇದರಲ್ಲಿ ಬರ್ತಕ್ಕಂಥದ್ದು ಫಸ್ಟು ನಾವು ವಿನ್ನರ್ಸ್ ಪ್ಯಾರಡೈಸಲ್ಲಿ ಶ್ರೀ ಸಾಯಿ ಪ್ಯಾರಡೈಸ್ ಕೋಆಪರೇಟಿವ್ ಸೊಸೈಟಿ. ಸೊ ಈ ಸೊಸೈಟಿನ ಒಂದು ಬೆಂಗಳೂರಲ್ಲಿ ಮಲ್ಲೇಶ್ವರಮಲ್ಲಿ ಮೈನ್ ಬ್ರಾಂಚ್ ಇದೆ ಹಾಗೂ ಭರತ್ ನಗರಲ್ಲಿ ಸೆಕೆಂಡ್ ಬ್ರಾಂಚ್ ಇದೆ. ಸೊ ಅದನ್ನು ನೆಕ್ಸ್ಟು ವರ್ಚುವಲ್ ಬ್ರಾಂಚು ಚಿಕ್ಕಮಗಳೂರಿಗೆ ಇವತ್ತು ನಾವು ಕೊಡ್ತಾ ಇದ್ದೀವಿ. ಈ ಬ್ರಾಂಚಲ್ಲಿ ಮೈನ್ ಅಟ್ರಾಕ್ಟಿವ್ ಆಗಿ ಹೇಳ್ಬೇಕಂದ್ರೆ 13.5% FD interest ಇರುತ್ತೆ ಜನರಲ್ ಪಬ್ಲಿಕ್ಕಿಗೆ, 14% ಸೀನಿಯರ್ ಸಿಟಿಸನ್ಗೆ ಹಾಗೂ 15% ಸೂಪರ್ ಸೀನಿಯರ್ ಸಿಟಿಸನ್ಗೆ, ಮೋರ್ ದೆನ್ 80 ಇಯರ್ಸ್ ಇರ್ತಕ್ಕಂಥವ್ರಿಗೆ. ಹಾಗೂ ಬೇರೆ ಸೇವಿಂಗ್ಸ್ ಪ್ಲಾನ್ಸು ಎಲ್ಲ ತುಂಬ ಅಟ್ರಾಕ್ಟಿವ್ ಆಗಿದೆ. ಇದ್ರ ಮಧ್ಯದಲ್ಲಿ ಜೊತೆಗೆ ಇದೇ ಕಂಪ್ನಿಗೆ ಅಟ್ಯಾಚ್ ಆಗಿ, ಅಂದರೆ ಸೊಸೈಟಿಗೆ ಅಟ್ಯಾಚ್ ಆಗಿ ಒಂದು ಹೌಸಿಂಗ್ ಸೊಸೈಟಿ ಕೂಡ ಇದೆ. ಇದರಲ್ಲಿ ನಿಮಗೆ ಕರ್ನಾಟಕದ ವಿವಿಧ ಜಾಗಗಳಲ್ಲಿ ಎಲ್ಲ ಕಡೆ ಸೈಟ್ಸ್ನ ಮಾಡಿ ಅವ್ರು ತೊಗೊಳಕ್ಕಂಥ ಬೆಸ್ಟ್ ಪ್ರೈಸಲ್ಲಿ ಕೊಡ್ತಕ್ಕಂಥ ಒಂದು ಅವಕಾಶ ಮಾಡಿಕೊಟ್ಟಿದ್ದೀವಿ. ಹಾಗೆ ಇದರಲ್ಲಿ ಪ್ಯಾರಡೈಸ್ ಚಿಟ್ ಫಂಡ್ ಅಂತೇಳಿ ನಮ್ಮದೇ ಒಂದು ಸೆಕ್ಟರ್ ಇದೆ. ಇದರಲ್ಲಿ ಚಿಟ್ ಫಂಡ್ಸ್ನ ನಾವು ನಡೆಸ್ತಾ ಹೋಗ್ತೀವಿ. ಬೇಸಿಕ್ಲಿ ಫ್ರಮ್ 500 ರುಪೀಸಿಂದ ಸ್ಟಾರ್ಟ್ ಆದರೆ ನೀವು ಅಪ್ ಟು 25 lakhs ತನಕನೂ ಕೂಡ ಚಿಟ್ಟಿದೆ ಇದೊಂದು. ಮತ್ತು ಪ್ಯಾರಡೈಸ್ ಕ್ಲಾಸಿಕ್ ಇನ್ಶೂರೆನ್ಸ್ ಅಂತೇಳಿ, ಕ್ಲಾಸಿಕ್ ಇನ್ಶೂರೆನ್ಸ್ ಯಾವ ಥರ ಅಂದರೆ ನಿಮಗೆ ಪರ್ಸ್ನಲ್ ಇನ್ಶೂರೆನ್ಸ್ ಆಗಿರ್ಬೋದು, ವೆಹಿಕಲ್ ಇನ್ಶೂರೆನ್ಸ್ ಆಗಿರ್ಬೋದು, ಹಾಗೂ ಕಮರ್ಷಿಯಲ್ ಇನ್ಶೂರೆನ್ಸ್, ಯಾವುದೇ ಥರದ ಇನ್ಶೂರೆನ್ಸ್ ಇದ್ದರೂ ಕೂಡ ನಾವು ಕವರ್ ಮಾಡ್ತಾಯಿದ್ದೀವಿ. Paradise Tours and Travels Private Limited ಇದೆ. ಇದರಲ್ಲಿ ನಿಮಗೆ ಇಂಡಿವಿಜುವಲ್ ಪರ್ಸನ್ ಟ್ರಾವೆಲಿಂದ ಹಿಡಿದು ಗ್ರೂಪ್ ಟ್ರಾವೆಲ್ಸು, ಇಲ್ಲಾಂದರೆ ಟೋಟಲ್ ಕಂಪ್ನಿಯಿಂದ more than 100 members, 500 members ಈ ಥರ ಟ್ರಾವೆಲ್ಸ್ ಕೂಡ ನೀವು ಪಡಿತಾ ಹೋಗ್ಬೋದು. ನೆಕ್ಸ್ಟ್ ಪ್ಯಾರಡೈಸ್ ಕನ್ಸ್ಟ್ರಕ್ಷನ್ಸ್ ಇದೆ. ಕನ್ಸ್ಟ್ರಕ್ಷನ್ಸಲ್ಲಿ ನೀವು ಎಲ್ಲ ಕಡೆ ಕನ್ಸ್ಟ್ರಕ್ಷನ್ ನೋಡಿರ್ತೀರಾ, ನೀವು ಕಂಪ್ಲೀಟ್ ಅಮೌಂಟ್ನ ಕೊಟ್ಬಿಟ್ಟು ಕನ್ಸ್ಟ್ರಕ್ಟ್ ಮಾಡೋ ಥರ ಇರುತ್ತೆ. ಬಟ್ ಅದೇನೇ ನೀವು ನಮ್ಮ ಸೊಸೈಟಿ ಥ್ರೂ ಮಾಡ್ತಾ ಹೋದರೆ ಇದನ್ನು ನಾವು ಇನ್ವೆಸ್ಟ್ಮೆಂಟ್ ಅಂತ ತೊಗೊಂಡು ಅದು ಬರ್ತಕ್ಕಂಥ ಪ್ರಾಫಿಟ್ ವೈಸಲ್ಲಿ ಇಟ್ಕೊಂಡು ಪ್ರಾಫಿಟಿಂದ ನಾವು ಮಾಡ್ತೀವಿ. ನಿಮ್ಗೆ ಆಲ್ಮೋಸ್ಟ್ 30% ಸೇವಿಂಗ್ ಬರುತ್ತೆ ಕನ್ಸ್ಟ್ರಕ್ಷನಲ್ಲಿ. ನೆಕ್ಸ್ಟ್ ಪ್ಯಾರಡೈಸ್ ರಿಯಲ್ ಎಸ್ಟೇಟಲ್ಲೂ ಅಷ್ಟೇ ಹೌಸಿಂಗ್ ಸೊಸೈಟಿಗೆ ಅಟ್ಯಾಚ್ ಆಗಿರುತ್ತೆ. ಇದರಲ್ಲಿ ನಿಮಗೆ ಕಂಪ್ಲೀಟಾಗಿ ಎಲ್ಲ ಥರದ ಸೈಟ್ಸು 20-30ಯಿಂದ ಹಿಡಿದು 60-40, 100 ಬೈ 100 ಈ ಥರ ಯಾವುದೇ ಕಮರ್ಷಿಯಲ್ ಪ್ಲಾಟ್ ಆಗಿರ್ಬೋದು, ಇಲ್ಲ ರೆಸಿಡೆನ್ಷಿಯಲ್ ಪ್ಲಾಟ್ ಆಗಿ ಸಿಗ್ತಾ ಹೋಗುತ್ತೆ. Next Paradise Stock Market Solutions. Actually ಇದರಲ್ಲಿ ನಮಗೆ ಮೋರ್ ದ್ಯಾನ್ 25 ಇಯರ್ಸ್ ಇರ್ತಕ್ಕಂಥ ಅನಲಿಸ್ಟ್ಗಳಿದ್ದಾರೆ. ಇದರಲ್ಲಿ ನೀವು ಇಂಡಿಯನ್ ಮಾರ್ಕೆಟ್ ಆಗಿರ್ಬೋದು, ಫಾರೆಕ್ಸ್ ಮಾರ್ಕೆಟ್ ಆಗಿರ್ಬೋದು, ಇದರ ಟ್ರೈನಿಂಗ್ ಸಿಗ್ತಾ ಹೋಗುತ್ತೆ. ಪ್ಲಸ್ ನಿಮಗೆ ಎಲ್ಲ ಥರದ್ದು ಸ್ಟಾಕ್ಸ್ನ ಯಾವ ಥರ ಹೋಲ್ಡ್ ಮಾಡಬೇಕು, ಯಾವುದನ್ನು ನೀವು ಯಾವಾಗ ಪರ್ಚೇಸ್ ಮಾಡಬೇಕು, ಯಾವಾಗ ಹೋಲ್ಡ್ ಮಾಡಬೇಕು, ಯಾವಾಗ ಸೆಲ್ ಮಾಡಬೇಕು, ಪ್ರತಿಯೊಂದು ನಿಮಗೆ ಆಟೋಮೇಟೆಡ್ ಸಿಸ್ಟಮ್ ಮೂಲಕ ಸಿಗ್ತಾ ಹೋಗುತ್ತೆ ವಿನರ್ಸ್ ಪ್ಯಾರಡೈಸ್ ಗ್ರೂಪ್ ಆಫ್ ಕಂಪ್ನಿಯಿಂದ. ಹಾಗೆ ಇದೊಂದು ಇಂಪಾರ್ಟೆಂಟ್ ಅಂತಲೇ ಹೇಳ್ಬೋದು ನೀವು ಮೇಜರಾಗಿ. ಇದು managed farm land. Farm land ನಿಮ್ಗೆಲ್ಲರೂ ನೋಡಿರ್ತೀರ. ಇದರಲ್ಲಿ managed farm land completely zero maintenance ಕಾಸ್ಟಲ್ಲಿ ನಿಮಗೆ 25 ಲ್ಯಾಕ್ಸ್ನ ವರ್ತ್ ಆಫ್ ಫಾರ್ಮ್ ಲ್ಯಾಂಡ್ನ ನೀವು ತೊಗೊಂಡಾಗ 6,000 rupee, 6,000 square ಫೀಟಲ್ಲಿ ನಿಮಗೆ ರಿಜಿಸ್ಟರ್ ಆಗುತ್ತೆ. ರಿಜಿಸ್ಟರ್ ಆಗಿದ್ದಲ್ಲದೆ ಪ್ರತಿ ವರ್ಷದ ಮೇಂಟೆನೆನ್ಸ್ ಇರೋಲ್ಲ. ಇದರಲ್ಲಿ ಟೋಟಲ್ 90 ಕಮರ್ಷಿಯಲ್ ಪ್ಲಾಂಟ್ಸ್, ಎಸ್ಪೆಷಲಿ ಸ್ಯಾಂಡಲ್ವುಡ್ಸ್ ಇರುತ್ತೆ, ಹಾಗೂ 20 ಫ್ರೂಟ್ಸ್ ವೆಜಿಟೇಬಲ್ಸ್ ಇರುತ್ತೆ. ಇದು ಸಪೋರ್ಟಿವ್ ಪ್ಲಾಂಟ್ಸಾಗಿ ವರ್ಕ್ ಮಾಡುತ್ತೆ. ಫಸ್ಟ್ ನಿಮಗೆ ಬೇಸಿಕ್ಲಿ ನೀವು ಇನ್ವೆಸ್ಟ್ ಮಾಡಿ ತೊಗೊಂಡ್ಮೇಲೆ, ರಿಜಿಸ್ಟ್ರೇಷನ್ ಆದಮೇಲೆ ಎಲ್ಲ ಫಾರ್ಮ್ ಲ್ಯಾಂಡ್ಸ್ ಆಗಲಿ ಯಾವುದೇ ಅಗ್ರಿಕಲ್ಚರ್ ಆಗಲಿ ನೀವು ತೊಗೊಂಡ್ಮೇಲೆ ನೆಕ್ಸ್ಟ್ ಅದ್ರಲ್ಲಿ ನೀವು ಕ್ರಾಪ್ ಬೆಳೆದಾಗ ಮಾತ್ರ ನಿಮಗೆ ಪ್ರಾಫಿಟ್ ಸಿಗೋಕ್ಕೆ ಸಾಧ್ಯ ಇದೆ. ಬಟ್ ಇದು ಆ ಥರ ಅಲ್ಲ, ಮೇಂಟೆನೆನ್ಸ್ ಫ್ರೀ ಕೂಡ ಇರುತ್ತೆ. ಪ್ಲಸ್ ನೆಕ್ಸ್ಟ್ ಮಂತಿಂದನೇ ನಿಮಗೆ 50,000 ರುಪೀಸ್ ಅಲ್ಲಿಂದನೇ ರಿನಮಿನೇಷನ್ ಕೊಡ್ತಾ ಹೋಗ್ತೀವಿ. ಟೋಟಲ್ ಅಪ್ ಟು 25 ಲ್ಯಾಕ್ಸ್ ಅಂದರೆ 50 ಮಂತ್ಸ್ ತನಕ ನಿಮಗೆ 50,000 ಕೊಡ್ತಾ ಹೋಗ್ತೀವಿ. ಅಲ್ಲಿ ನಿಮ್ಮ 25 ಲ್ಯಾಕ್ಸ್ ಫಸ್ಟ್ ಇನ್ವೆಸ್ಟ್ಮೆಂಟು ಹಾಗೆ ರಿಟರ್ನ್ ಆಗಿರುತ್ತೆ. ಇದಲ್ದಲ್ಲೇ ನಿಮಗೆ ರೆಸಾರ್ಟ್ಗೆ ಲೈಫ್ ಟೈಮ್ ಮೆಂಬರ್ಶಿಪ್ ಫ್ರೀ ಇರುತ್ತೆ. ಹಾಗೂ ಒಳಗಡೆ ಕಂಪ್ಲೀಟಾಗಿ ಏನೇನು ಅಮೆನಿಟೀಸ್ ಇದೆ ಅಂತ ಟೋಟಲ್ ಡೀಟೇಲ್ಸ್ ಇದೆ. ಒಂದ್ಸಲ ಬ್ರಾಂಚ್ ವಿಸಿಟ್ ಮಾಡಿ, ವಿಸಿಟ್ ಮಾಡ್ಕೊಂಡು ಇದ್ರ ಬಗ್ಗೆ ಇನ್ನೂ ಡೀಟೇಲ್ಸ್ ತೊಗೊಳ್ಳಿ. ಇಲ್ಲಿ ಚಿಕ್ಕಮಗಳೂರಿಂದ ಜಸ್ಟ್ 1.5 ಅವರ್ ಜರ್ನಿನಲ್ಲಿ ಸಿಗುತ್ತೆ ನಿಮ್ಮ ಫಾರ್ಮ್ ಲ್ಯಾಂಡು, ಹುಳಿಯಾರ್ ಹತ್ರ ಇದೆ. ಈ ಥರ ನಿಮಗೆ ಟೋಟಲಾಗಿ 9 ಸೊಲ್ಯೂಷನ್ಸ್ ಒಂದಿಗೆ ಇದೇ ನಿಮ್ಮ ಚಿಕ್ಕಮಗಳೂರಲ್ಲಿ ಬ್ರಾಂಚ್ ನಿಮ್ಮ ಹನುಮಂತಪ್ಪ ಸರ್ಕಲ್ ಹತ್ರ ಓಪನ್ ಆಗಿದೆ. ಎಲ್ಲರೂ ಬನ್ನಿ, ಈ ಅವಕಾಶನ ಸದುಪಯೋಗ ಪಡಿಸ್ಕೊಳ್ಳಿ. Thank you so much.
ಇನ್ನು ನೂತನ ಶಾಖೆಯ ನೇತೃತ್ವ ವಹಿಸಿರುವ ಆಕಾಶ್ ರವರು ಪ್ಯಾರಲ್ ಪ್ಯಾರಡೈಸ್ ಕೋಆಪರೇಟಿವ್ ಸೊಸೈಟಿ ಸೇವೆಗಳ ಬಗ್ಗೆ ಮಾಹಿತಿ ನೀಡಿದರು.
ಶ್ರೀ ಸಾಯಿ ಪ್ಯಾರಡೈಸ್ ಕೋಆಪರೇಟಿವ್ ಸೊಸೈಟಿ ಚಿಕ್ಕಮಗಳೂರಿನ ವರ್ಚುವಲ್ ಬ್ರಾಂಚಿನ ಎಕ್ಸಿಕ್ಯೂಟಿವ್ ಡೈರೆಕ್ಟರ್ಸ್ ಆಗಿ ನಮ್ಮ ಪ್ರೇಮ್ ಕುಮಾರ್ ಸರ್ ಇದ್ದಾರೆ ಆ್ಯಂಡ್ ಜೈರಾಮ್ ಇದ್ದಾರೆ ಆ್ಯಂಡ್ ಇವರು ನಮ್ಮ ಡೈರೆಕ್ಟರ್ ಮೋನಿಕಾ ಇದ್ದಾರೆ ಆ್ಯಂಡ್ ತೀರ್ಥಕುಮಾರ್ ರಘು ಇದ್ದಾರೆ executive directors and Arjun Kumar executive director ಇದ್ದಾರೆ ಆ್ಯಂಡ್ ನಮ್ಮ MD and CEO of Winner Paradise Group of Companies Veerabhadrachari sir ಇದ್ದಾರೆ. So this is our entire Core team. ಇವತ್ತು ಈ ಸುದಿನದಲ್ಲಿ ನಾವು ಚಿಕ್ಕಮಗಳೂರು ಬ್ರ್ಯಾಂಚನ್ನು ಇನಾಗ್ರೇಟ್ ಮಾಡ್ಕೊತಾ ಇದ್ದೀವಿ. ಸೊ ನಮ್ಮ ವಿನ್ನರ್ಸ್ ಪ್ಯಾರಡೈಸ್ ಗ್ರೂಪ್ ಆಫ್ ಕಂಪ್ನೀಸಲ್ಲಿ 9 ಸೆಕ್ಟರ್ಸ್ಗಳು ಬರುತ್ತೆ. ಸೊ ಫಸ್ಟ್ ಬಂದುಬಿಟ್ಟು the main major sector is Shri Sai Paradise Cooperative Society ಬರುತ್ತೆ. ಸೊ ತದನಂತರ ನಮಗೆ ಪ್ಯಾರಡೈಸ್ ಚಿಟ್ ಫಂಡ್ಸ್ ಇದೆ, ಪ್ಯಾರಡೈಸ್ ಫಾರ್ಮ್ ಲ್ಯಾಂಡ್ಸ್ ಇದೆ, ಪ್ಯಾರಡೈಸ್ ಹೌಸಿಂಗ್ ಸೊಸೈಟಿ ಇದೆ, ಪ್ಯಾರಡೈಸ್ ಕ್ಲಾಸಿಕ್ ಇನ್ಸೂರೆನ್ಸ್ ಇದೆ, ಪ್ಯಾರಡೈಸ್ ಟೂರ್ಸ್ ಆ್ಯಂಡ್ ಟ್ರಾವೆಲ್ಸ್ ಇದೆ, ಪ್ಯಾರಡೈಸ್ ಕನ್ಸ್ಟ್ರಕ್ಷನ್ಸ್ ಇದೆ ಆ್ಯಂಡ್ ಪ್ಯಾರಡೈಸ್ ರಿಯಲ್ ಎಸ್ಟೇಟ್ಸ್ ಇದೆ and at the last Paradise Indian and forex trading training centers ಕೂಡ ಇದೆ. ಸೊ ಇದೆಲ್ಲದು ನಾವು ನಮ್ಮ ಚಿಕ್ಕಮಗಳೂರು ಜನತೆಗೋಸ್ಕರ ಈ ದಿನ ಒಂದು ಗ್ರ್ಯಾಂಡಾಗಿ ಓಪನ್ ಮಾಡ್ಕೊಂಡಿದ್ದೀವಿ. ಎಲ್ಲರೂ ಸಪೋರ್ಟ್ ಮಾಡೋಣ. Thanks.
ಎಲ್ರಿಗೂ ನಮಸ್ಕಾರ. ನಾನು ತೇಜ್ವರ್ಧನ್, ಈ ಕಂಪನಿಯ ಡೈರೆಕ್ಟರ್. ಸೊ ನೀವೆಲ್ಲ ನೋಡ್ದಂಗೆ ವಿನ್ನರ್ಸ್ ಪ್ಯಾರಡೈಸ್ ಗ್ರೂಪ್ ಆಫ್ ಕಂಪನೀಸ್ನ ಎರಡನೇ ಬ್ರಾಂಚ್ ಚಿಕ್ಕಮಂಗ್ಳೂರಲ್ಲಿ ಓಪನ್ ಆಗ್ತಾ ಇದೆ. ಸೊ ಇದನ್ನು ನಡೆಸ್ಕೊಡೋದಕ್ಕೆ ಬೆಂಗಳೂರಿಂದ ಎಲ್ಲ 20 ಜನ ಡೈರೆಕ್ಟರ್ಸು ಅಲಾಂಗ್ ವಿತ್ ನಮ್ಮ ಕೋಆಪರೇಟಿವ್ ಸೊಸೈಟಿ ಮತ್ತು ನಮ್ಮ Winners Paradise Group of Companies MD ಆದಂಥ ಶ್ರೀ ವೀರಭದ್ರಾಚಾರ್ KM ಹಾಗೂ ಮತ್ತು ಅವರ ತಂಡ ಇಲ್ಲಿ ಬಂದಿದ್ದೀವಿ ಚಿಕ್ಕಮಂಗ್ಳೂರಿಗೆ. ಇವತ್ತು ಅದ್ಧೂರಿಯಾಗಿ ಒಂದು ಬ್ರ್ಯಾಂಚ್ನ ಓಪನ್ ಮಾಡಿದ್ದೀವಿ. ಸೊ ಅದರಲ್ಲಿ ಮೊದಲನೇದಾಗಿ ಈಗ ವಿನ್ನರ್ಸ್ ಪ್ಯಾರಡೈಸ್ ಗ್ರೂಪ್ ಆಫ್ ಕಂಪನೀಸಲ್ಲಿ ಪ್ಯಾರಡೈಸ್ ಹೌಸಿಂಗ್ ಸೊಸೈಟಿ ಮತ್ತು Winners Paradise Tours and Travels, chit funds, ಹಾಗೆ Winners Paradise Tours and Travels, chit fund, ಹೀಗೆ ಒಂದು 9 ರೀತಿಯ ನಮ್ಮದು ಪ್ಲ್ಯಾನ್ಸ್ಗಳಿದೆ. ಸೊ ಯಾರು ಆಸಕ್ತಿ ಇದೆ ಎಲ್ಲ ಇಲ್ಲಿ ಬನ್ನಿ, ಬ್ರ್ಯಾಂಚ್ ವಿಸಿಟ್ ಮಾಡಿ, ಒಂದ್ಸರಿ ಇಲ್ಲಿ ಮಾತಾಡಿ. ಸೊ ನಿಮ್ಮ ಒಂದು ಫಿನಾನ್ಷಿಯಲ್ ಫ್ರೀಡಮ್ ಏನು ನಿಮಗೆ ಬೇಕು ಅಂತೀರೋ ಅದು ನಿಮಗೆ ಸಿಗುತ್ತೆ. ಸೊ ಒಂದ್ಸರಿ ನಮ್ಮ ಬ್ರ್ಯಾಂಚ್ ವಿಸಿಟ್ ಮಾಡಿ, ಚಿಕ್ಕಮಂಗ್ಳೂರಲ್ಲಿದೆ. ಸೊ ದಯವಿಟ್ಟು ಎಲ್ಲ ಬಂದು ಒಂದು ಎಂಕ್ವೈರಿ ತೊಗೊಳ್ಳಿ. Thank you.
ಮತ್ತು ಎಸ್ಟಾಬ್ಲಿಷ್ಮೆಂಟಿನ ಆಕ್ಟಿವಿಟೀಸು ಸೆಕ್ಟರ್ಗಳನ್ನು ನೋಡಿಬಿಟ್ಟಿದ್ದೇವೆ. ಸಾಕಷ್ಟು ಸೆಕ್ಟರ್ಗಳನ್ನು ತೊಗೊಂಡ್ಬಿಟ್ಟಿದ್ದೀರಿ. ಸೆಕ್ಟರ್ಗಳು ತೊಗೊಂಡದ್ರ ಬಗ್ಗೆ ನನಗೆ ಖುಷಿ ಇದೆ. ಏಕೆಂದರೆ ಇವತ್ತಿನ ಜನ್ರೇಷನಲ್ಲಿ, ಇವತ್ತಿನ ನೆಟ್ವರ್ಕಲ್ಲಿ, ಇವತ್ತಿನ ಡಿಜಿಟಲಲ್ಲಿ, ಕೂತ್ ಜಾಗದಲ್ಲಿ ಎಷ್ಟನ್ನಾದ್ರೂ ಕೂಡ ನಾವು ಎನ್ಲಾರ್ಜ್ ಮಾಡ್ಬೋದು ಅನ್ನೋ ಲೆವೆಲ್ಲಿಗೆ ಎಜುಕೇಷನ್ ಬೆಳೆದ್ಬಿಟ್ಟಿದೆ, ಡಿಜಿಟಲ್ ಬೆಳೆದಿದೆ. ಆದರೆ ನನ್ನ only my suggestion, it should be under the as per institution bylaw in all time 24/7. You should be under the as per the institution bylaw.
Shri Sai Paradise Cooperative Society ತೆರೆದಿರೋದು ತುಂಬ ಸಂತೋಷಕರ ವಿಚಾರ. ಈಗಾಗಲೇ ಈ ಸಂಸ್ಥೆ ಯಾವ ರೀತಿ ಇರಬೇಕು, ಸಂಸ್ಥೆಯ ನಿಯಮಾವಳಿಗಳು ಯಾವ ರೀತಿ ಇರಬೇಕು, ನಾವು ಯಾವ ರೀತಿ ಸಾರ್ವಜನಿಕ ವಲಯದಲ್ಲಿ ನಮ್ಮ ಸಂಸ್ಥೆ ಬೈಲಾವನ್ನು ತೆರೆದು ಆ ಬೈಲಾದಡಿಯಲ್ಲಿ ಕೆಲಸವನ್ನು ನಿರ್ವಹಣೆ ಮಾಡಬೇಕು ಅಂತ ಏನು ರಾಜಪ್ಪ ಅವರು ಈ ಸಂದರ್ಭದಲ್ಲಿ ಹೇಳಿದ್ದಾರೆ. ಈ ಸಂದರ್ಭದಲ್ಲಿ ನಾವು ಕೂಡ ಈ ಮಳಿಗೆ ತೆರೀಲಿಕ್ಕೆ ಬಂದಂಥ ಸಂದರ್ಭದಲ್ಲಿ ನಮ್ಮ ಜೊತೆಯಲ್ಲಿರ್ತಕ್ಕಂಥ ರೇವಣ್ಣವರೇ, ರಾಜಪ್ಪನವರೇ, ಪುಟ್ಟೇಗೌಡ್ರೆ, ನಮ್ಮ ದೇವರಾಜ್ ಅವರೇ, ಈ ಸಂಸ್ಥೆಯ ಎಲ್ಲ ಅಧ್ಯಕ್ಷರು ಮತ್ತು ಸದಸ್ಯರೇ, ಈ ಸಂಸ್ಥೆ ಒಂದು ಸಾರ್ವಜನಿಕರಿಗೆ ಅನುಕೂಲ ಆಗ್ತಕ್ಕಂಥ ವ್ಯವಸ್ಥೆಯಲ್ಲಿ ನೀವು ಮಾಡಿದ್ದೀರ, ಇದು ಒಳ್ಳೆಯದು. ಆದರೆ ಇವತ್ತಿನ ವಿಚಾರದಲ್ಲಿ ತಾವು ಕೂಡ ಮಾಧ್ಯಮ ನೋಡಿರ್ಬೋದು, ಪತ್ರಿಕೆಯನ್ನು ನೋಡಿರ್ಬೋದು, ಹಲವಾರು ಸಂಸ್ಥೆಗಳಲ್ಲಿ ತಪ್ಪನ್ನು ಭಾವಿಸ್ಬೇಡಿ. ಸಂಸ್ಥೆಯಲ್ಲಿ ಕೆಲವೊಂದು ತೊಂದರೆಗಳು ಆಗಿರ್ತಕ್ಕಂಥದ್ದನ್ನು ನಾವು ನೋಡಿದ್ವಿ.
Suddi 18 ಸದಾ ನಿಮ್ಮೊಂದಿಗೆ.